ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಬೆಳ ಬೆಳಗ್ಗೆನೆ ಮೂರುವರೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ, ನಮ್ಮ ಚಿಕ್ಕಮ್ಮನ ಮಗನ ಜೊತೆ ಮಾತಾಡ್ತಾ ಕೂತಿದ್ದೆ. ಅದಾದಮೇಲೆ ಹೊರಟ್ವಿ. ನಾನು ಮತ್ತು ನನ್ನ ತಮ್ಮ ಇಬ್ಬರು ಬೈಕಲ್ಲಿ ಹೊರಟ್ವಿ. ಕಾಫಿ ಕುಡಿದ್ವಿ ಅಲ್ಲಿ ಮಧ್ಯದಲ್ಲೇ. ಅದಾದಮೇಲೆ ಮಂಡ್ಯ ಹತ್ರ ಹೋಗಿ ಟಿಫನ್ ಮುಗಿಸ್ಕೊಂಡು ಮತ್ತೆ ಪುನಃ ಕಾಫಿ ಕುಡಿದು ದೊಡ್ಡಮ್ಮನ ಮನೆ ಹತ್ರ ಕೆಲಸ ಇತ್ತು. ಅದಾದಮೇಲೆ ನಮ್ಮೂರಿಗೆ ಹೊರಟ್ವಿ. ಸೊ ಅಜ್ಜಿ ಒಬ್ಬರೇ ಇರೋದ್ರಿಂದ ಮನೆ ಸ್ವಲ್ಪ ಮೆಸ್ಸಿಯಾಗಿತ್ತು. ಎಲ್ಲ ಕ್ಲೀನ್ ಮಾಡಿ ಮತ್ತೆ ಪುನಃ ಟೀ ಮಾಡಿಕೊಟ್ರು ಅಮ್ಮ. ಅದಾದಮೇಲೆ ಅಡುಗೆ ಕೆಲಸ ಎಲ್ಲ ಮುಗಿಸಿ, ದೇವ್ರ ಮನೆ ಕೆಲಸ ಮುಗಿಸಿ, ಆ್ಯಂಡ್ ಅಮ್ಮ ಅಡುಗೆ ಎಲ್ಲ ರೆಡಿ ಮಾಡ್ತಿದ್ರು ರಾತ್ರಿ ಎಡೆ ಆಗಿರೋದ್ರಿಂದ. ಅದಾದಮೇಲೆ ಈವ್ನಿಂಗ್ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ವಿ. ನೆಕ್ಸ್ಟ್ ಅದಾದಮೇಲೆ ಎಡೆ ಇಡಬೇಕು ಅಂತ. ಸೊ ನಾವು ಈ ರೀತಿಯಾಗಿ ಎಡೆ ಇಡ್ತೀವಿ. ಆ್ಯಂಡ್ ಅದಾದಮೇಲೆ ನಂದು ಪ್ರಮೋಷನ್ ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು. ಸೊ ಆಚೆ ಹೋಗಿದ್ವಿ, ನೆಟ್ವರ್ಕ್ ಸಿಗ್ತಿಲ್ಲ ಅಂತ. ಅದಾದಮೇಲೆ ಅಜ್ಜಿ, ನಾನು, ತಮ್ಮ, ಅಮ್ಮ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ತುಂಬ ಟಯರ್ಡ್ ಆಗಿದೆ, ಸೊ ಮಲ್ಕೊಳಕ್ಕೆ ಹೊರಟೆ. Thanks for watching, love you guys.